Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭಾಗ್ಯನಿಗೆ ಲೈಸೆನ್ಸ್ ಸಿಕ್ಕಿರೋದ್ರಿಂದ ತುಂಬ ಖುಷಿಯಾಗಿರ್ತಾರೆ ಮನೇಲಿ. ಕುಸುಮ ಅವರಂತೂ ಅಂತೂ ಇಂತೂ ನಿನಗೆ ಲೈಸೆನ್ಸ್ ಸಿಕ್ತು, ಇನ್ಮೇಲೆ ಯಾವುದೇ ಪ್ರಾಬ್ಲಮ್ ಆಗಲ್ಲ ಅಲ್ವಾ ಅಂದಾಗ ಧರ್ಮ ಅವರು, ಹೌದಮ್ಮ, ಇನ್ಮೇಲೆ ನಿನಗೆ ಯಾವುದೇ ಪ್ರಾಬ್ಲಮ್ಗಳು ಆಗಲ್ಲ, ಎಲ್ಲ ನಿನ್ನ ಸಮಸ್ಯೆ ಬಗೆಹರಿತು ಅಂತ ಹೇಳಿದಾಗ ಸುಂದರಿ ಬಂದು, ಹೌದು, ಇದಕ್ಕೆಷ್ಟು ಕಷ್ಟಪಟ್ಟಿದ್ದಾಳೆ, ಆ ಕನ್ನಿಕನೂ ಅಲ್ಲೇ ಬಂದು ಇವಳ ಬಗ್ಗೆ ಏನೇನೋ ಹೇಳಿ ತಪ್ಸೋಕ್ಕೆ ತುಂಬ ಟ್ರೈ ಮಾಡಿದ್ಲು. ಆದರೆ ಅಲ್ಲೇನಾಯಿತು ಗೊತ್ತಾ ಧರ್ಮಣ್ಣ, ಇವರು ಮಾಡಿರೋಂಥ ಅಡುಗೆನ ಅವರು ತಿಂದು ಎಷ್ಟು ಹೊಗಳಿದ್ರು ಗೊತ್ತಾ, ಹಾಗೆ ಇವಳು ಮನೆಗೆ ಬಂದು ಕೂಗಾಡಿರೋರನ್ನ ಸಸ್ಪೆಂಡು ಮಾಡಿದ್ದಾರೆ ಅಂತ ಹೇಳಿದಾಗ ಭಾಗ್ಯ, ಯಾವತ್ತೇ ಆಗಲಿ ಸತ್ಯಕ್ಕೆ ಜಯ ಇದ್ದೇ ಇರುತ್ತೆ, ನಾವಂತೂ ಯಾವುದೇ ತಪ್ಪು ಕೆಲಸ ಮಾಡ್ತಾ ಇಲ್ಲಲ್ಲ ಮಾವ ಅಂತ ಹೇಳಿ ಈ ಕಡೆ ಖುಷಿಯಾಗಿರ್ತಾರೆ. ಹಾಗೆ ಈ ಕಡೆ ಶ್ರೇಷ್ಠ ತುಂಬ ಕೋಪದಿಂದ ತಾಂಡವ್ ಹತ್ರ ಬಂದಾಗ, ಯಾಕೆ ಶ್ರೇಷ್ಠ ಏನಾಯ್ತು, ಯಾಕೆ ಕೋಪದಲ್ಲಿದೆಯಾ ಅಂದಾಗ, ನಾವಿಷ್ಟೆಲ್ಲ ಕಷ್ಟಪಟ್ಟಿದ್ವಿ ಆದರೆ ಏನೂ ನಡೀಲಿಲ್ಲ ಅಂತ ಹೇಳಿದಾಗ, ಏನಾಯಿತು ಶ್ರೇಷ್ಠ ಅಂತ ಕೇಳಿದಾಗ ತಾಂಡವ್, ಮತ್ತು ಆ ಭಾಗ್ಯನಿಗೆ ಲೈಸೆನ್ಸ್ ಸಿಕ್ತು, ನಾವು ಮಾಡಿರೋ ಪ್ರಯತ್ನ ಎಲ್ಲ ನೀರಲ್ಲಿ ಹೋಮ ಆದಾಗಾಯಿತು ತಾಂಡವ್. ಹಾಗೆ ಯಾಕೆ ಕನ್ನಿಕಾ ಹೋಗ್ತೀನಿ ಅಂದಿದ್ಲಲ್ಲ, ಹೌದು ಕನ್ನಿಕಾನೂ ಹೋಗಿದ್ಲು, ಆದರೆ ಅವಳಿಗೆ ಸಪೋರ್ಟ್ ಮಾಡೋದಂಥ ಆಫೀಸರನ್ನು ಕೆಲಸದಿಂದ ತೆಗೆದಾಕಿದ್ದಾರೆ, ಇನ್ನು ಅವಳು ಮುಂದೆ ಮೆರಿತಾಳೆ, ಈಗಲೇ ಅವಳ ಬಿಸ್ನೆಸ್ ಚೆನ್ನಾಗಿ ಆಗ್ತಾಯಿದೆ, ಏನು ಮಾಡೋದು ಅಂದಾಗ, ಏನು ಯೋಚನೆ ಮಾಡಬೇಡ, ಏನಾದರೂ ಮಾಡೋಣ ಅಂತ ಹೇಳಿ ಇಬ್ಬರು ಮಾತಾಡ್ತಾ ಇರಬೇಕಾದ್ರೆ ಒಬ್ಬರು ಬಂದರು, ಸರ್ ಊಟ ಆರ್ಡ್ರ್ ಮಾಡೋದಾ, ಅದೇ ಅವತ್ತು ಮನೆ ಅಡುಗೆ ಬಂದಿತ್ತಲ್ಲ ಅಂತ ಹೇಳಿದಾಗ, ಹೌದು ನನಗೂ ಸೇರಿ ಮಾಡಿ ಅಂತ ಹೇಳಿ ತಾಂಡವ್ ಹೇಳಿ ನಗ್ತಾ ಇರ್ತಾನೆ. ಹಾಗೆ ಮುಂಚೆ ಕುಸುಮ ಅವರು ಹೇಳ್ತಾ ಇರ್ತಾರೆ, ನಿನಗೆ ಮನೆ ಊಟ ಅಂತೂ ನಸೀಬಿಲ್ಲ ಬಿಡು, ಬರೀ ಹೋಟ್ಲದೇ ತಿನ್ನಬೇಕು ಅಂತ ಹೇಳಿ ಹೇಳೋದನ್ನು ನೆನೆಸ್ಕೊಂಡು ನಗ್ತಾ ಇರ್ತಾನೆ. ಆದರೆ ತಾಂಡವ್ಗೆ ಗೊತ್ತಿರಲ್ಲ ಭಾಗ್ಯಂದೇ ಅದು ಕೈ ರುಚಿ ಅಂತ ಹೇಳಿ. ಈ ಕಡೆ ಪೂಜಾ ಒಂದು ರೆಸ್ಟೋರೆಂಟಿಗೆ ಬಂದಾಗ ಅವ್ರ ಬಾಸು, ಯಾಕೆ ಬಾಸ್ ಯಾಕೆ ಇಲ್ಲಿಗೆ ನನ್ನ ಬರೋಕ್ಕೆ ಹೇಳಿದ್ಯಾ ಅಂತ ಹೇಳಿದಾಗ, ನಾನು ನಿನ್ನ ಬಾಸು, ರೆಸ್ಪೆಕ್ಟ್ ಕೊಡು ಅಂದಾಗ, ಆಯಿತು ಹೇಳಿ ಯಾಕೆ ಇಲ್ಲಿ ಬರೋಕ್ಕೆ ಹೇಳಿದ್ದು, ನೋಡು ಮಚ್ಚಿ ಇಲ್ಲಿ ಒಂದು ಮೀಟಿಂಗ್ ಇದೆ, ಹಾಗಾಗಿ ನಿನ್ನ ಬರೋಕ್ಕೆ ಹೇಳಿದ್ದೀನಿ ಅಂತ ಹೇಳಿದಾಗ, ನಾನು ಜಿಮ್ಮಲ್ಲಿ ಬರೀ ಕುತ್ಕೊಳ್ಳತ್ತಾನೆ, ನನಗೆ ಇಲ್ಲಿಗೆ ಏನು ಕೆಲಸ, ಅವೆಲ್ಲ ನೀನು ಹೇಳೋ ಹಾಗಿಲ್ಲ, ನಾನು ನಿನ್ನ ಬಾಸು, ನಾನು ಹೇಳ್ದಂಗೆ ನೀನು ಕೇಳಬೇಕು, ಇಲ್ವಾ ನಿಂಗೆ ಇಷ್ಟ ಇಲ್ವಾ ಕೆಲಸ ಬಿಟ್ಟು ಹೋಗ್ತಾ ಇರು ಅಂತ ಹೇಳಿ ಹೇಳ್ತಾನೆ. ನೀನು ಹೇಳಿದಾಗ ಕೇಳ್ತೇ ಇಲ್ವಾ ಅಂದಾಗ, ಸರಿ ಏನು ಮಾಡ್ಬೇಕು ಹೇಳಿ ಅಂದಾಗ, ಹೋಗಿ ಒಂದು ಕಾಫಿ ಆರ್ಡ್ರ್ ಮಾಡು ಅಂತ ಹೇಳ್ತಾನೆ. ಪೂಜಾ ಬೈಕೊಂಡೇ ಹೋಗಿ ಕಾಫಿ ಆರ್ಡ್ರ್ ಮಾಡಿದಾಗ ಈ ಕಡೆ ಇವಳನ್ನ ಸತಾಯಿಸೋದ್ರಲ್ಲೂ ತುಂಬ ಮಜಾ ಸಿಗ್ತಾಯಿದೆ ಅಂತ ಹೇಳಿ ಅಂದ್ಕೊತಾ ಇರ್ತಾನೆ. ಹಾಗೆ ಅವಳು ಕಾಫಿ ತಂದ ತಕ್ಷಣ, ಇದು ನನಗೆ ಬೇಡ, ಮುಂಚೆ ಏನೋ ಬಿಸಿ ಕಾಫಿ ಕುಡಿಬೇಕು ಅನಿಸ್ತಾ ಇತ್ತು, ಈಗ ಕೋಲ್ಡ್ ಕಾಫಿ ಕುಡಿಬೇಕು ಅನಿಸ್ತಾ ಇದೆ, ಹೋಗು ಕೋಲ್ಡ್ ಕಾಫಿ ಆರ್ಡರ್ ಮಾಡು ಅಂತ ಹೇಳಿ ಮತ್ತೆ ಪೂಜೆನ ಕಳಿಸ್ತಾನೆ. ಸ್ವಲ್ಪ ಹೊತ್ತಿಗೆ ಪೂಜಾ ಕೋಲ್ಡ್ ಕಾಫಿ ತಂದಾಗ, ಯಾಕೋ ಇದು ಕುಡಿಯೋಕ್ಕೆ ನನಗೆ ಮನಸ್ಸು ಬರ್ತಾಯಿಲ್ಲ, ಹೋಗಿ ಪಾನಿಪುರಿ ತಗೊಂಬ ಅಂತ ಹೇಳಿ ಈ ಕಡೆ ಪೂಜನಿಗೆ ಕಾಟ ಕೊಡ್ತಾ ಇರ್ತಾನೆ. ಇನ್ನೊಂದು ಕಡೆ ಕುಸುಮ ಅವರು ರೆಡಿ ಚೆನ್ನಾಗಿ ರೆಡಿ ಆಗ್ತಾರೆ. ಆಗ ಭಾಗ್ಯ ಬಂದು, ಇದೇನತ್ತೆ ಇಷ್ಟು ಚೆನ್ನಾಗಿ ರೆಡಿ ಆಗಿದ್ದೀರಲ್ವಾ ಅಂತ ಹೇಳಿದಾಗ, ಹೌದು, ಈಗ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ ಅಂತ ಕೇಳಿದಾಗ, ಹೌದತ್ತೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಸರಿ ಆಯಿತು ನೀನು ಹೋಗಿ ರೆಡಿ ಆಗು, ಚೆನ್ನಾಗಿರೋ ಸೀರೆ ಉಟ್ಕೊಂಡು ಬಾ ಅಂತ ಹೇಳಿದಾಗ, ಯಾಕತ್ತೆ ಎಲ್ಲಿಗೆ ಹೋಗ್ಬೇಕು ನಾವು ಅಂತ ಹೇಳಿದೆ, ಹೋಗು ನಾನು ಹೇಳ್ದಷ್ಟು ನೀನು ಮಾಡು ಅಂತ ಹೇಳಿ ಕಳಿಸ್ತಾರೆ. ಸರಿ ಅಂತ ಹೇಳಿ ಈ ಕಡೆ ಭಾಗ್ಯನೂ ರೆಡಿಯಾಗಿ ಬರ್ತಾಳೆ. ಹಾಗೆ ಸುಂದ್ರಿನೂ ರೆಡಿಯಾಗಿ ಬಂದಾಗ, ಸರಿ ಎಲ್ಲ ರೆಡಿ ಆಗಿದ್ದಾಯಿತು ತಾನೇ ಹೋಗೋಣ ಅಂತ ಹೇಳಿದಾಗ, ಈ ಕಡೆ ಸುನಂದ ಅವರಿಗೆ ಭಾಗ್ಯ, ಅಮ್ಮ ಈಗ ಡೆಲಿವರಿ ಬಾಯ್ ಬರ್ತಾನೆ, ಊಟ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಇದನ್ನು ಕೊಟ್ಟು ಕಳಿಸ್ಬಿಡು ಅಂತ ಹೇಳಿ, ಮತ್ತು ಎಲ್ಲಿಗೆ ಹೋಗೋದೀಗ ನಡಿ ನೀನು ಅಂತ ಹೇಳಿ ಸುಮ್ಮನೆ ಅವಳನ್ನು ಕರ್ಕೊಂಡು ಸೀದಾ ಕನ್ನಿಕಾ ಆಫೀಸಿಗೆ ಬರ್ತಾರೆ. ಆಗ ಬಂದಾಗ ಅಲ್ಲಿ ಇರೋವಂಥ ಕೆಲಸದವರು, ಮೇಡಮ್ ನೀವು ಅವತ್ತು ಬಂದವರಲ್ವಾ ಅಂದಾಗ, ಹೌದು ನಾವೇ ಅವತ್ತು ಬಂದಿದ್ದು, ಇವತ್ತು ಎಲ್ಲಿ ನಿಮ್ಮ ಕನ್ನಿಕಾ ಮೇಡಮ್ ಕಾಣಿಸ್ತಾ ಇಲ್ವಲ್ಲ, ಇನ್ನೇನಿಗೆ ಬರ್ತಾರೆ, ಸರಿ ನಾವು ಕಾಯ್ತಾ ಇರ್ತೀವಿ ಅಂತ ಹೇಳಿ ಹೇಳ್ತಾರೆ. ಹಾಗೆ ಅಲ್ಲಿರೋರಿಗೆಲ್ಲ ನಾವು ಊಟ ತಂದಿದ್ದೀವಿ ಬನ್ನಿ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಅವ್ರ ಹಿಂದೆ ಎಲ್ಲ ಸ್ಟಾಫ್ಗಳು ಹೋಗ್ತಾರೆ. ಈ ಕಡೆ ಕನ್ನಿಕಾ ಆಫೀಸಿಗೆ ಬಂದ ತಕ್ಷಣ, ಏನಿದು ಆಫೀಸೆಲ್ಲ ಖಾಲಿಯಾಗಿದೆ, ಎಲ್ಲರೂ ಎಲ್ಲಿ ಅಂತ ಹೇಳಿದಾಗ, ಮೇಡಮ್ ಅವತ್ತು ಒಬ್ಬರು ಹೆಂಗಸರು ಬಂದಿದ್ದಾರಲ್ಲ ಅವ್ರು ಊಟ ಕೊಡ್ತೀವಿ ಅಂದರು, ಹಾಗಾಗಿ ಎಲ್ಲರೂ ಅವ್ರ ಹಿಂದೆ ಹೋಗಿದ್ದಾರೆ ಅಂತ ಹೇಳಿದಾಗ ಕನ್ನಿಕಾ ಹೌದಾ, ಯಾರು ಬಂದಿದ್ದಾರೆ ನನ್ನ ಆಫೀಸ್ ಒಳಗಡೆ ಅಂತ ಹೇಳಿ ಅಂದ್ಕೊಂಡು ಹೋಗ್ತಾಳೆ. ಆದರೆ ಮುಂದಿನ ಸಂಚಿಕೆಗಳಲ್ಲಿ ಸುನನ್ ಕುಸುಮಾ ಅವರು ಕನ್ನಿಕನಿಗೆ ಚೆನ್ನಾಗಿ ಬುದ್ಧಿ ಕಲಿಸ್ಬೋದು. ಮುಂದೆ ಏನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.